ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಎಕ್ಸ್ಪ್ರೋವನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದರೆ ನಿಮಗೆ ಪರ್ಚೇಸ್ ಮಾಡ್ಬೋದು. ಹದಿನಾರು ಸಾವಿರ ರೂಪಾಯಿಗೆ ನಾನು ನಿಮಗೆ ಅಪಾಚಿ ಕೊಡ್ತಾ ಇದ್ದೇನೆ. ಒಂದು ಸೈಕಲ್ ಪರ್ಚೇಸ್ ಮಾಡೋದಾದ್ರೆ ಐವತ್ತು ಸಾವಿರ ರೂಪಾಯಿ ಇದೆ, ಒಂದು ಲಕ್ಷದಿದೆ, ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ, ಮೂವತ್ತು ಸಾವಿರ ರೂಪಾಯಿ ಇದೆ. ಅಂಥದ್ರಲ್ಲಿ ಓಡಿಸೋ ಒಂದು ಬೈಕನ್ನು ನಾನು ನಿಮಗೆ ಹದಿನಾರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಿಮಗೆ ಇಲ್ಲಿ ನೋಡ್ಬೋದು, ಇದು ಕೂಡ ಒಂದು ಸೇಲಿಗಿರುವಂಥ ಒಂದು ಗಾಡಿ. ಎರಡು ಸಾವಿರದ ಏಳು ಏನೋ ಮಾಡಲ್ ಇರಬೇಕಾ ಆಲ್ಮೋಸ್ಟ್ಲಿ. ಇಂಜಿನ್ ತುಂಬ ಚೆನ್ನಾಗಿದೆ, ಕಂಡೀಷನ್ ತುಂಬ ಚೆನ್ನಾಗಿದೆ. ನಿಮಗೆ ಬಾಡ್ಲೈನ್ ನೋಡ್ಬೋದು. ಇದು ನಿಮಗೊಂದು ಹದಿನಾರು ಸಾವಿರ ರೂಪಾಯಿಗೆ ನನ್ನಿಂದ ಸಾಧ್ಯವಾದಷ್ಟು ಕಡಿಮೆ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದು ಅಪಾಚಿ, ನಿಮಗೆ ಟಿ ವಿ ಎಸ್ ಅಪಾಚಿ ಒಳ್ಳೆ ಮೈಲೇಜ್ ವೆಹಿಕಲ್, ಸ್ಟ್ಯಾಂಡರ್ಡ್ ವೆಹಿಕಲ್ ಅಂತ ಹೇಳ್ಬೋದು. ಒಂದು ಹದಿನಾರು ಸಾವಿರ ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹದಿನಾರು ಸಾವಿರ ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ಅಲ್ಲಿ ಒಂದು ಪಲ್ಸರ್ ಇದೆ ನೋಡಿ, ಅದು ಕೂಡ ನಾನು ನಿಮಗೆ ತೋರಿಸ್ತೇನೆ. ಅದು ಸ್ವಲ್ಪ ವಾಶ್ ಮಾಡಲಿಲ್ಲ, ಸ್ವಲ್ಪ ಹೊರಗಡೆ ಇಟ್ಟು ಧೂಳಿಡಿದಿದೆ. ಎರಡು ಸಾವಿರದ ಹನ್ನೊಂದು ಮಾಡೆಲ್ ಬಜಾಜ್ ಪಲ್ಸರ್. ಅದು ಸ್ಟಾರ್ಟ್ ಆಗ್ತಿಲ್ಲ ಆಲ್ಮೋಸ್ಟ್ ಎಲ್ಲ. ಕಾಯಿಲ್ ಒಂದು ಹಾಕಿದರೆ ಆಯಿತು. ಟೈರ್ಗಳೆಲ್ಲ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಹಿಂದ್ಗಡೆ ಟೈರ್ ತುಂಬ ಚೆನ್ನಾಗಿದೆ. ಹನ್ನೊಂದು ಮಾಡಲ್ ಬಜಾಜ್ ಪಲ್ಸರನ್ನು ನಿಮಗೊಂದು ಹದಿನಾರು ಸಾವಿರ ರೂಪಾಯಿ ಕೊಡ್ಬೋದು, ಸಾಕು. ಹದಿನಾರು ಸಾವಿರ ರೂಪಾಯಿ ಕೊಡ್ಬೋದು, ತಗೋಗಿ. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತು model Passion Pro, Passion Pro Dream Coast, I three S facility ಇದೆ. ಪ್ಯಾಷನ್ ಪ್ರೋ ಇದು ಡ್ರೀಮ್ ಕಾಸ್ಟ್. ಇದು ಹತ್ತೊಂಬತ್ತರಲ್ಲಿ, ಹದಿನೆಂಟು ಹತ್ತೊಂಬತ್ತರಲ್ಲಿ ಸ್ವಲ್ಪ ಪ್ಯಾಷನ್ ಪ್ರೋ ಚೇಂಜ್ ಆಗಿ ಬಂದಿದೆ, ಡ್ರೀಮ್ ಕಾಸ್ಟ್ ಅಂತ. ಹೀರೋ ಕಂಪನಿ ತುಂಬ ಚೆನ್ನಾಗಿದೆ, ಆದರೆ ಇರೋದನ್ನು ನಿಮ್ಮಲ್ಲಿ ಹೇಳಬೇಕಲ್ವ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಪ್ಯಾಷನ್ ಪ್ರೋ, ಇದನ್ನು ನಿಮಗೊಂದು ಮೂವತ್ತ ಒಂಬತ್ತು ಸಾವಿರ ರೂಪಾಯಿ ಕೊಡ್ಬೋದು. ಹತ್ತೊಂಬತ್ತು ಮಾಡಲ್ ವೆಹಿಕಲನ್ನು ಮೂವತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ಬೋದು. ಇಲ್ಲಿ ನಿಮಗೆ ಪ್ಯಾಷನ್ ಎಕ್ಸ್ ಪ್ರೋ, ಇದು ಕೂಡ ಇದು ನಿಮಗೆ ನಲ್ವತ್ತು ಸಾವಿರ ಕಿಲೋಮೀಟರ್ ಓಡಿರೋಂಥ ಒಂದು ವೆಹಿಕಲ್. ಇದು ನಿಮಗೆ ಎರಡು ಸಾವಿರದ ಹತ್ತು, ಇದು ಕೂಡ ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಪ್ಯಾಷನ್ ಎಕ್ಸ್ ಪ್ರೋ. ಇದು ಕೂಡ ತುಂಬ ಚೆನ್ನಾಗಿದೆ. ಇಂಜಿನ್ ಬಗ್ಗೆ, ಕಂಡೀಷನ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಸ್ವಲ್ಪ ಬ್ಯಾಟ್ರಿ ಏನೋ ವೀಕ್ ಇರಬೇಕು, ಮಿಕ್ಕಿದಲ್ಲಿ ತುಂಬ ಚೆನ್ನಾಗಿದೆ. ಬಾಡಿ ಲೈನ್, ಇಂಜಿನ್, ಮೀಟ್ರೆಲ್ಲ ವರ್ಕಿಂಗ್ ಇದೆ. ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ವೆಹಿಕಲ್ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಕೊಡ್ತಾ ಇದ್ದೇನೆ, ತಗೋಗಿ ಸಾಕು. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ವೆಹಿಕಲನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇದು ಯಮಹ ಆರ್ ಒನ್ ಫೈವ್, ಎರಡು ಟೈರ್ ಹೊಸತ್ತು ಇದು. ಇದು ಎರಡು ಟೈರ್ ಹೊಸತ್ತು. ಎರಡು ಟೈರಿಗೆ ಏಳೆಂಟು ಸಾವಿರ ರೂಪಾಯಿ ಹತ್ರ ಹತ್ರ ಇದೆ. ನಿಮ್ಗೆ ಇನ್ಸೂರೆನ್ಸ್ ಫ್ರೆಶ್ ಇದೆ. ಬಾಡಿ ಲೈನ್ ತುಂಬ ಚೆನ್ನಾಗಿದೆ, ಸೆಲ್ಫ್ ವರ್ಕಿಂಗ್ ಇದೆ, ಮೀಟರ್ ವರ್ಕಿಂಗ್ ಇದೆ. ಹದಿನಾಲ್ಕು ಹದಿನೈದು ಮಾಡಲ್ ಎಫ್ ಸಿಗೆ ನಲ್ವತ್ತು ನಲ್ವತ್ತೈದು ಸಾವಿರ ಹೇಳ್ತಾರೆ. ಇದು ಆರ್ ಒನ್ ಫೈವ್, ಇದನ್ನು ನಾನು ನಿಮಗೆ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ನಾನು ಇವಾಗ ಆಫರಲ್ಲಿ ಕೊಡ್ತಿರುವ ಈ ನಾಲ್ಕು ಗಾಡಿಗಳನ್ನು ನಿಮಗೆ ನೋಡ್ಬೋದು. ಕ್ಯಾಮೆರಾಮನ್ ಅವರು ಈ ಅಪಾಚನ್ನು ತೋರಿಸಿ, ಹಾಗೆ ಆ ಪಲ್ಸರನ್ನು ತೋರಿಸಿ, ಪ್ಯಾಷನ್ ಪ್ರೋ ತೋರಿಸಿ, ನಂತರ ಎಕ್ಸ್ಪ್ರೋ ತೋರಿಸಿ. ಇದು ಕೂಡ ಹಾಗೆ ನಿಮಗೆ ತುಂಬ ಚೆನ್ನಾಗಿದೆ, ಡಿಸ್ಕ್ ಬ್ರೇಕ್ ವೆಹಿಕಲ್. ಅಪಾಚಿದು ಹಿಂದ್ಗಡೆ ಟೈರ್ ಹೊಸತ್ತಂತ ಹೇಳ್ಬೋದು, ಹೊಸತ್ತೆ. Almostly ninety nine ninety eight percent button ಇದೆ. ಫ್ರಂಟಿದು ಲೈಟ್ ಫ್ಲಾಟ್ ಆಗ್ತಾ ಬಂದಿದೆ. ಅಪಾಚಲ್ಲಿ ಬಾಡಿ ಲೈನ್ ತುಂಬ ಚೆನ್ನಾಗಿದೆ, ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಒಂದು ಆಯಿಲ್ ಚೇಂಜ್ ಎಲ್ಲ ಮಾಡಿದರೆ ಮುಗಿದಷ್ಟೇ, ಬೇರೇನಿಲ್ಲ. ಅಪಾಚಲ್ಲಿ ಬಾಡಿ ಲೈನ್ ಏನು ಮಾತಾಡೋಂಗಿಲ್ಲ. ಡಿಸ್ಕ್ ಬ್ರೇಕ್ ಇದೆ. ಎಫ್ ಸಿ ಕೂಡ ಇದೆ, ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟು ಹತ್ರ ಹತ್ರ ಎಫ್ ಸಿ ಕೂಡ ಇದೆ. ಹಾಗೆ ನಿಮಗೆ ಅಲ್ಲಿ ಪಲ್ಸರ್ ನನಗೆ ಇನ್ನು ತೋರಿಸಲಿಕ್ಕೆ ಅಷ್ಟು ಇಷ್ಟ ಇಲ್ಲ, ಯಾಕೆಂದರೆ ಧೂಳು ಹಿಡಿದಿದೆ. ಒಂದು ವಾಶ್ ಪಾಲಿಶ್ ಮಾಡಿದ್ರೆ ಒಳ್ಳೆ ಶೈನಿಂಗ್ ಬರ್ತದೆ. ಹಾಗೆ ಇನ್ನು ಏನಪ್ಪ ಈ ಥರ ಇದೆ ಅಂತ ನೀವೇನು ಯೋಚನೆ ಮಾಡ್ಕೋಬೇಡಿ.
ಆದರೂ ನೀವು ನೋಡಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಟೈರ್ ಹಿಂದ್ಗಡೆ ಟೈರ್ ಹೊಸತ್ತು ಪಲ್ಸರ್ ಇದು. ನೋಡಿ, ನಾನು ನಿಮಗೆ ಆವಾಗಲೇ ಹೇಳಿದೆ ಟೈರ್ ತುಂಬ ಚೆನ್ನಾಗಿದೆ ಅಂತ. ಒಂದು ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಬಟನ್ ಇದೆ. ಫ್ರಂಟ್ ಟೈರ್ ಕೂಡ ಹಾಗೆ ನಿಮಗೆ ತುಂಬ ಚೆನ್ನಾಗಿದೆ. ಫ್ರಂಟ್ ಟೈರ್ ಕೂಡ ಹೊಸತ್ತು ನೋಡಿ, ಇದು ಕೂಡ ninety nine ninety eight percent button ಇದೆ. ಬಜಾಜ್ ಪಲ್ಸರ್ ನಿಜವಾಗ್ಲೂ ಕೂಡ ಇದು ಓಲ್ಡ್ ಶೇಪ್ ಅಲ್ಲ, ಇದು ನೋಡಿ, ಇದು ನ್ಯೂ ಶೇಪ್. ಅಂದರೆ ಇದರಲ್ಲಿ ಓಲ್ಡ್ ಕೂಡ ಬಂದದ್ದಿದೆ, ಇದು ನ್ಯೂ ಶೇಪ್. ಸ್ವಲ್ಪ ಇಲ್ಲಿ ಇದೆಲ್ಲ ಬಂದಿದೆ ನೋಡಿ. ಬಾಡ್ಲಿನ್ ತುಂಬ ಚೆನ್ನಾಗಿದೆ, ಇದೆಲ್ಲ ಸಣ್ಣ ಪುಟ್ಟ ಮಾಡಿಕೊಂಡ್ರೆ ಮುಗೀತು. ಹಾಗೆ ನಿಮಗೆ ಇಲ್ಲಿ ಪ್ಯಾಷನ್ ಪ್ರೋ ನೋಡ್ಬೋದು. ಹಾಗೆ ಇಲ್ಲಿ ನಿಮಗೆ ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಇದು ಬರೀ ನಲವತ್ತು ಸಾವಿರ ಓಡಿರೋಂಥ ಒಂದು ವೆಹಿಕಲ್. ಇದರಲ್ಲಿ ತುಂಬ ಹೊಸ ಗಾಡಿ ಥರ ಇದರ ಇಂಜಿನ್ ಟೆಸ್ಟ್ ಇದೆ. ನನಗೆ ತುಂಬ ಲೈಕ್ ಆಯಿತು, ಯಾಕೆಂದರೆ ಗಾಡಿ ಬರೀ ನಲವತ್ತು ಸಾವಿರ ಓಡಿರೋ ವೆಹಿಕಲ್ ಅಲ್ವಾ, ತುಂಬ ಚೆನ್ನಾಗಿದೆ ನೋಡಿ. ನಾನು ನಿಮಗೆ ಇದರ ಮೀಟ್ರ್ ಆನ್ ಮಾಡಿ ತೋರಿಸ್ತೇನೆ, ನೋಡ್ಬೋದು ನೋಡಿ. ನೋಡಿ, ಬರೀ ನಲವತ್ತು ಸಾವಿರ ಓಡಿರುವಂಥ ವೆಹಿಕಲ್, ಡಿಜಿಟಲ್ ಮೀಟ್ರ್. ಸಾರಿ, ನಲವತ್ತಲ್ಲ, ಅರವತ್ತೈದು ಸಾವಿರ ಕಿಲೋಮೀಟರ್, ನನಗೆ ಮಿಸ್ ಆಯಿತು ನೋಡಿ. ಅರವತ್ತೈದು ಸಾವಿರ ಕಿಲೋಮೀಟರ್ ಓಡಿರುವಂಥ ಒಂದು ವೆಹಿಕಲ್ ತುಂಬ ಚೆನ್ನಾಗಿದೆ. ಇದೇನು ನಲವತ್ತು ಸಾವಿರ ಓಡಿರೋದಾಗಿರ್ಬೇಕು ಆಲ್ಮೋಸ್ಟ್, ಹಾಗೆ ನನಗೆ ಕನ್ಫ್ಯೂಸ್ ಆಯ್ತು ನೋಡಿ. ಇದರಲ್ಲಿ ಪ್ಯಾಷನ್ ಪ್ರೋ ಅಲ್ಲಿ ಬಾಡ್ಲೈನ್ ಬಗ್ಗೆ ಏನು ಮಾತಾಡಲಿಕ್ಕಿಲ್ಲ. ನಿಮಗೆ ಇಲ್ಲಿ ಎಕ್ಸ್ಪ್ರೋ ಕಿಲೋಮೀಟರ್ ನೋಡ್ಬೋದು ನೋಡಿ, ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತು. ಇದು ಇಪ್ಪತ್ತೊಂಬತ್ತು ಸಾವಿರ ಓಡಿರುವಂಥ ಒಂದು ವೆಹಿಕಲ್. ನಿಜವಾಗ್ಲೂ ನಾನು ಇದನ್ನು ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ಇದು ನಿಜವಾಗ್ಲೂ ಕಮ್ಮಿ ಆಯಿತು. ಯಾಕೆಂದರೆ ಹತ್ತೊಂಬತ್ತು ಮಾಡಲ್ ವೆಹಿಕಲ್ ಅಲ್ವಾ, ಹತ್ತೊಂಬತ್ತು ಮಾಡಲ್ ವೆಹಿಕಲ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ತುಂಬ ಕಮ್ಮಿ ಆಯಿತು. ಪರವಾಗಿಲ್ಲ, ಆದರೂ ನಾನು ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನನ್ನಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಈ ವೆಹಿಕಲನ್ನು ಕೊಡಲಿಕ್ಕೆ ಸಾಧ್ಯವಾಯಿತಲ್ಲ, ಅದೇ ನನಗೆ ಖುಷಿ. ಪರ್ಚೇಸ್ ಮಾಡುವವರಿಗೂ ಅದೇ ಒಂದು ಖುಷಿ ಅಂತ ಹೇಳ್ಬೋದು. ಹಾಗಾಗಿ ನೋಡಿ ಫ್ರೆಂಡ್ಸ್, ನನಗೆ ಇಲ್ಲಿ ಸ್ವಲ್ಪ ನೋವು, ಹಾಗೆ ನಾನು ಸ್ವಲ್ಪ ಸ್ಲೋ ಆಗಿ ಮಾತಾಡ್ತೇನೆ. ಸ್ವಲ್ಪ ನನಗೆ ಲೈಟ್ ಜ್ವರ ಕೂಡ ಇದ್ದಾಗಿದೆ, ಸ್ವಲ್ಪ ಇಲ್ಲಿ ನೋವು, ಅದಕ್ಕೆ ನಾನು ನಿಮಗೆ ಸ್ವಲ್ಪ ಸ್ಲೋ ಆಗಿ ಮಾತಾಡ್ತಿದ್ದೇನೆ. ಓಕೆ, ಪರವಾಗಿಲ್ಲ, ಇವೆಲ್ಲ ನಾರ್ಮಲ್, ಇವತ್ತು ನಾಳೆಯಲ್ಲಿ ಎಲ್ಲ ಕ್ಲಿಯರ್ ಆಗ್ತದೆ. ಹಾಗೆ ನಿಮಗೆ ಈ ನಾಲ್ಕು ಗಾಡಿಗಳನ್ನು ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತಿದ್ದರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಹಾಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ಯಾವುದಕ್ಕಾದರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಎಕ್ಸ್ಪ್ರೋವನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದರೆ ನಿಮಗೆ ಪರ್ಚೇಸ್ ಮಾಡ್ಬೋದು. ಹದಿನಾರು ಸಾವಿರ ರೂಪಾಯಿಗೆ ನಾನು ನಿಮಗೆ ಅಪಾಚ್ ಕೊಡ್ತಾ ಇದ್ದೇನೆ. ಒಂದು ಸೈಕಲ್ ಪರ್ಚೇಸ್ ಮಾಡೋದಾದ್ರೆ ಐವತ್ತು ಸಾವಿರ ರೂಪಾಯಿ ಇದೆ, ಒಂದು ಲಕ್ಷದಿದೆ, ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ, ಮೂವತ್ತು ಸಾವಿರ ರೂಪಾಯಿ ಇದೆ. ಅಂಥದ್ರಲ್ಲಿ ಓಡಿಸೋ ಒಂದು ಬೈಕನ್ನು ನಾನು ನಿಮಗೆ ಹದಿನಾರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಪಾಪ ಅದಕ್ಕೆ ಅದು ಸ್ವಲ್ಪ ದಿನಗಳ ಹಿಂದೆ ಅದು ಒಬ್ಬರು ಅಡ್ವಾನ್ಸ್ ಮಾಡಿದರು, ಅವರಿಗೆ ಬರಲಿಕ್ಕಾಗಲಿಲ್ಲ ಪಾಪ. ಹಾಗೆ ನಾನು ಇವಾಗ ಇದನ್ನು ಅವರ ಅಡ್ವಾನ್ಸನ್ನು ವಾಪಸ್ ಕೊಟ್ಟಿದ್ದು ಇದನ್ನು ನಾನು ನಿಮಗೆ ಕೊಡುವಂತ ಇದ್ದೇನೆ. ಹಾಗೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ಗಳು ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ನಿಮಗೆ ಇಷ್ಟ ಆಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ಗಳ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ಆಫರಲ್ಲಿ ಕೊಡುವ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.